Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಬರೀ ತ್ರಿವ್ಯಾ ವೀಡಿಯೋಸ್ನ ಮಾಡ್ತಾ ಇರ್ತೀರಾ ನೀವು, ಬೇರೆ ಕಂಟೆಂಟ್ ಇಲ್ವಾ ನಿಮಗೆ? ಯಾಕೆ ಬರೀ ತ್ರಿವ್ಯಾ ತ್ರಿವ್ಯಾ ಅಂತ ಅಂದ್ಕೊಂಡು ನಿಮ್ಮ ಬರೀ ಅದೇ ಕಂಟೆಂಟ್ಗಳನ್ನ ಹಾಕ್ತಾ ಇರ್ತೀರಾ? bhavya ತ್ರಿವಿಕ್ರಮ್ ಬಗ್ಗೆ ಬಿಟ್ಟು ಬೇರೆ ಏನಾದರೂ ಮಾಡಿ ಅಂತ ಕೇಳ್ತಾನೆ ಇದ್ರಿ. ಸೊ ನಾನು ಆ ಕಂಟೆಂಟ್ ಅಂತೂ ಬಿಡೋದಿಲ್ಲ, ಮಾಡೇ ಮಾಡ್ತೀನಿ. ಏಕೆಂದರೆ ನಾನು ಅವರ ಬಿಗ್ ಫ್ಯಾನ್ ಅಂತಲೇ ಹೇಳ್ತೀನಿ. ಬಿಗ್ ಬಾಸಿಂದನೂ ಕೂಡ ನನಗೆ ಅವರಿಬ್ಬರು ಕಂಟೆಸ್ಟೆಂಟ್ಗಳಂತೂ ಫೇವ್ರೇಟು. ಬಟ್ ಇವತ್ತು ಫಾರ್ the change, ಅಂದರೆ ಚೇಂಜ್ ಕೇಳೋರಿಗೆ, ಅಂದರೆ ಸ್ವಲ್ಪ ಆ ಕಂಟೆಂಟ್ಗಳನ್ನೇ ನೋಡಿ ಬೇಜಾರಾಯ್ತೆ ಅಂತ ಅನ್ನೋರು ನನ್ನ ಒಂದು ವ್ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಇರೋದು ಆ್ಯಕ್ಚುಲಿ ಹೊಳೆನರಸೀಪುರದಲ್ಲಿ. ಸೊ ಹೊಳೆನರಸೀಪುರದಲ್ಲಿ ರಥಸಪ್ತಮಿನೂ ಕೂಡ ಆಚರಿಸಿದ್ವಿ. ಅಂದರೆ ಚೌಡೇಶ್ವರಿ ದೇವಸ್ಥಾನದಲ್ಲಿ ರಥಸಪ್ತಮಿನ ಆಚರಿಸಿದಂತಹ ಒಂದು ದಿನದ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇದು ಒಂದು ತಿಂಗಳ ಹಿಂದಿನ ವ್ಲಾಗು, I am sorry. ನನಗೆ ಅಲ್ಲಿಂದ ವೀಡಿಯೋ ಬೇರೆ ಬೇರೆ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದರಿಂದ ವ್ಲಾಗ್ಗಳನ್ನ ನನಗೆ ಎಡಿಟಿಂಗ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಮಕ್ಕಳು, ಮನೆ ಅನ್ನೋ ಒಂದು ಟೆನ್ಷನ್ ಜೊತೆ ಸ್ವಲ್ಪ ವೀಡಿಯೋಸ್ಗಳು ಅದು ಇದು ಆ ಒಂದು ಜಂಜಾಟದಲ್ಲೇ ಇತ್ತು. ಸೊ ಹಂಗಾಗಿ ಇವತ್ತು ವೀಡಿಯೋನ ಫೈನಲಿ ಎಡಿಟಿಂಗ್ ಮಾಡಿಬಿಟ್ಟು ನಾನು ಅಪ್ಲೋಡ್ ಮಾಡೋಣ, ವಾಯ್ಸ್ ಓವರ್ ಕೊಟ್ಬಿಟ್ಟು ಅಂತ ಅಂದ್ಕೊಂಡು. ಎಡಿಟಿಂಗ್ ಅಂತ ಏನು ಮಹಾನ್ ಎಡಿಟರ್ ಅಲ್ಲ ನಾನು, ಮಾಮೂಲಿ ವ್ಲಾಗ್ನ ಮಾಡ್ಕೊಂಡಿರೋದ ಸಿಂಪಲ್ಲಾಗಿ ನಾನು ವಾಯ್ಸ್ ಓವರ್ ಕೊಡ್ತೀನಿ ಅಷ್ಟೇ. ನನ್ನ ಒಂದು ವೀಡಿಯೋಸಲ್ಲಿ ಆಲ್ಮೋಸ್ಟ್ ಅಷ್ಟೊಂದು ಫಿಲ್ಟ್ರ್ ಆಗಲಿ ಎಡಿಟಿಂಗ್ ಆಗಲಿ ಇರೋದಿಲ್ಲ. ಬನ್ನಿ ಈಗ ವಿಷಯಕ್ಕೆ ಬರೋಣ. ಏನಂತಂದರೆ ರಥಸಪ್ತಮಿ ಹಿಂದಿನ ದಿನ ಬಂದ್ಬಿಟ್ಟು ಅಲ್ಲಿ ಇದೆಲ್ಲ ಮಾಡಿದರು. ಏನಂದರೆ ಹೋಮ ಮತ್ತು ಪೂಜೆ ಎಲ್ಲನೂ ಕೂಡ ಮಾಡಿದರು. ನಾವು ಹೋಗೋದೇ ಲೇಟ್ ಆಗಿಬಿಟ್ಟಿತ್ತು, ಆಲ್ರೆಡಿ ಹೋಮ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಹಂಗಾಗಿ ಸರಿ ಅಂತೇಳಿ ಒಂದು 12 o'clock ಹಂಗೆ ಹೋದ್ವಿ. ಬಟ್ ಅಷ್ಟರಲ್ಲೇ ಬೆಳಿಗ್ಗೆನೇ ಎಲ್ಲನೂ ಹೋಮ ಎಲ್ಲನೂ ಕೂಡ ಮುಗಿಸಿದ್ರು. ಸೊ ಹೋಮದ್ದೆಲ್ಲ ಪೂಜೆ ಮಾಡಿದ್ರಲ್ವ, ಅಲ್ಲೆಲ್ಲನೂ ಕೂಡ ದೇವರಿಗೆ ದರ್ಶನ ಮಾಡಿಕೊಂಡು ಮತ್ತು ಹೋಮದ ಒಂದು ಕುಂಡ ಏನಿತ್ತು ಅದಕ್ಕೆಲ್ಲನೂ ಕೂಡ ನಮಸ್ಕಾರ ಮಾಡಿಕೊಂಡು ನಾವೀಗ ಊಟದ ಕಡೆ ಹೊರಟ್ವಿ. ಆ್ಯಕ್ಚುಲಿ ನಮ್ಗೆ ಬೆಳಿಗ್ಗೆನೇ ಬರಬೇಕಿತ್ತು, ಸ್ವಲ್ಪ ಬೇರೆ ಫಂಕ್ಷನ್ ಇತ್ತು. ರಥಸಪ್ತಮಿ ದಿನ ಆಗಿರ್ಬೋದು, ಈ ಒಂದು ಬನದುಣ್ಮೆ ಆ ಒಂದು ಟೈಮಲ್ಲಿ ಬೇರೆ ಬೇರೆ ಫಂಕ್ಷನ್ಸ್ಗಳು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಬೇರೆ ಫಂಕ್ಷನಿಗೆ ಹೋಗಿದ್ರಿಂದ ದೇವಸ್ಥಾನಕ್ಕೆ ಬರೋದು ಸ್ವಲ್ಪ ತಡ ಆಯಿತು ಅಂತ ಹೇಳ್ಬೋದು. ಇನ್ನು ದೇವಸ್ಥಾನಕ್ಕೆ ಬಂದು ದೇವರಿಗೆಲ್ಲ ಕೈ ಮುಗ್ದಿದ್ದಾದಮೇಲೆ ಇನ್ನು ಮಾಮೂಲಿ ಊಟ ಇರುತ್ತೆ. ಆಲ್ಮೋಸ್ಟ್ 2 ದಿನವೂ ಕೂಡ ನಮ್ಮ ಏನು ಅಲ್ಲಿನ ಒಂದು ಏನು ದೇವಾಂಗ ಸಂಘ ಏನಿತ್ತು, ಸೊ ಅಲ್ಲಿ ಅವರು ಊಟನ ಪ್ರೊವೈಡ್ ಮಾಡಿರ್ತಾರೆ. ಸೊ ಹಂಗಾಗಿ ರಥಸಪ್ತಮಿನ ಹಿಂದಿನ ದಿನವೇ ಎಲ್ಲರಿಗೂ ಕೂಡ ಬೆಳಿಗ್ಗೆ ಸಂಜೆ, ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಸಂಜೆ 3 ಹೊತ್ತು ಕೂಡ ಊಟ ಇರುತ್ತೆ 2 ದಿನವೂ ಕೂಡ. ಅದಕ್ಕೆ ಬಹಳಷ್ಟು ಖುಷಿ. ಅಂದರೆ ನಾವು ಕೂಡ ಖರ್ಚು ಹಾಕಿರ್ತೀವಿ, ಅದ್ರ ಬಗ್ಗೆ ಏನಿಲ್ಲ, ನಾವು ಕೂಡ ಖರ್ಚು ಕೊಟ್ಟಿರ್ತೀವಿ ದೇವಸ್ಥಾನದ ಪೂಜೆಗಾಗಿರ್ಬೋದು, ಎಲ್ಲರೂ ಕೂಡ ಖರ್ಚಾಗಿ, ನಾವು ಅಂತ ಅನ್ನೋದಕ್ಕಿಂತ ಎಲ್ಲರೂ ಕೂಡ ಅಲ್ಲಿಯವರು ಹೊಂದ್ಕೊಂಡು ಖರ್ಚು ಶೇರ್ ಮಾಡಿಕೊಂಡು ಮಾಡ್ತಾರೆ.
ಏನೋ ಒಂಥರ ಚೆನ್ನಾಗಿರುತ್ತೆ. ಆ ಎರಡು ದಿನವೂ ಕೂಡ ಎಲ್ಲರೂ ಒಟ್ಟಿಗೆ ಸೇರಿ ಒಂದು ಸೆಲೆಬ್ರೇಷನ್ ಥರ ಮಾಡೋದಿರ್ಬೋದು, ಊಟ ಆಗಿರ್ಬೋದು, ಎಲ್ಲನೂ ಕೂಡ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಇನ್ನು ನೆಕ್ಸ್ಟು ಅಂದರೆ ಏನು ಗೊತ್ತಾ, ಮಧ್ಯಾಹ್ನ ಊಟ ಮಾಡ್ಕೊಂಬಂದ್ವಿ. ಸಂಜೆ ಊಟದ ಜೊತೆಗೆ ಸ್ವಲ್ಪ ಉತ್ಸವ ಇತ್ತು ಅಂತ ಹೇಳ್ಬಿಟ್ಟು ಇನ್ನು ಸಂಜೆ ಊಟನೂ ಇತ್ತಲ್ವ, ಸೊ ಹಾಗಾಗಿ ಎಲ್ಲ ಹೊರಡ್ತಾ ಇದ್ವಿ. ನನ್ನ ಮಗ ಅಂತೂ ನಾನು ಬರೋದಿಲ್ಲ ಬರೋದಿಲ್ಲ ಅಂತ ಅಂದ್ಕೊಂಡು ಇದು ಮಾಡ್ತಿದ್ದ. ಸೊ ಇಲ್ಲ ಬಾರಪ್ಪ ಅಂತ ಹೇಳ್ಬಿಟ್ಟು ಫೈನಲಿ ಕರ್ಕೊಂಡು ಹೋಗ್ತಾ ಇದ್ವಿ. ಇದು ಆ್ಯಕ್ಚುಲಿ ಜನವರಿಯಲ್ಲಿ ನಡೆದಿದ್ದು. ಸ್ವಲ್ಪ ಚಳಿ ಇತ್ತಲ್ವ, ಸಂಜೆ ಹೊತ್ತು ಸ್ವೆಟರ್ ಗಿಟರ್ ಎಲ್ಲ ಹಾಕ್ಕೊಂಡು ಹೋಗ್ತಾ ಇದ್ದೀವಿ, ಚಳಿ ಟೈಮಲ್ವ ಅಂತೇಳ್ಬಿಟ್ಟು. ಜನವರಿಯಲ್ಲೇ ರಥಸಪ್ತಮಿ ಬರೋ ಅಂಥದ್ದು. ಜನವರಿ ವಿಡಿಯೋ ನಾನು ಏಪ್ರಿಲಲ್ಲಿ ಅಪ್ಲೋಡ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಡಿಫ್ರೆನ್ಸ್ ಅನಿಸ್ತಿದೆ ಅಷ್ಟೇ. ಈಗ ಹೊರಟ್ವಿ. ಹೊರಟ್ಬಿಟ್ಟು ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಬರೋಣ. ಸ್ವಲ್ಪ ದೇವ್ರದ್ದು ನೋಡಿ ಎಷ್ಟು ಚಂದ ನಮ್ಮ ಹೊಳೆನರಸೀಪುರ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ಯಾರೆಲ್ಲ ಹೊಳೆನರಸೀಪುರದಿಂದ ವೀಡಿಯೋನ ನೋಡ್ತಾ ಇರೋರು ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ಬೇರೆ ಕಡೆಯೂ ಕೂಡ ನನ್ನ ವೀಡಿಯೋಸ್ನ ನೋಡ್ತೀರಾ ಅಂತ ಗೊತ್ತು. ಸೊ ಅವರೆಲ್ಲನೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಷ್ಟು ಚಂದ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ನಮ್ಮ ಒಂದು ಬನಶಂಕರಿ ಬಡಾವಣೆನೇ ತುಂಬಾ ಸೂಪರಾಗಿ ಕಾಣಿಸ್ತಾ ಇತ್ತು. ಆ ಲೈಟಿಂಗ್ಸ್ ಇರ್ಬೋದು, ಆ ದೇವಿ ದರ್ಶನನ ಮಾಡೋದಿರ್ಬೋದು, ತುಂಬಾ ಚೆನ್ನಾಗಿತ್ತು. ಇನ್ನು ಮಾರನೇ ದಿನಕ್ಕೆ ರಥಸಪ್ತಮಿಯ ಹಿಂದಿನ ದಿನ ನಾವು ಹೋಗಿದ್ದು. ಅಂದರೆ ಮಾರನೇ ದಿನಕ್ಕೆಲ್ಲ ಸ್ಯಾರಿ ಎಲ್ಲ ದೇವರಿಗೆ ರೆಡಿ ಮಾಡ್ಕೊತಾ ಇದ್ರು. ಮತ್ತು ದೇವಿ ನೋಡಿ ಎಷ್ಟು ಚೌಡೇಶ್ವರಿ ದೇವಿ ಎಷ್ಟು ಚಂದ ಕಾಣಿಸ್ತಾ ಇದ್ದಾಳೆ ಅಂತಬಿಟ್ಟು ನೋಡೋಕ್ಕೆ ದೇವರೇ ಎದ್ದು ಬರ್ತಾ ಇದೆಯೇನೋ ಅನ್ನೋ ರೀತಿ ಆ ಕಳೆ ಕಾಣಿಸ್ತಾ ಇತ್ತು. ದೇವ್ರು ನೋಡೋದಕ್ಕೆ ಒಂಥರ ಬಹಳಷ್ಟು ಖುಷಿ ಆಗುತ್ತೆ. ಏನೋ ಒಂಥರ ದೇವಸ್ಥಾನಗಳಿಗೆ ಹೋದಾಗ ಒಂಥರ ಅದು ಮೈಂಡ್ ಏನೇ ಇದ್ರೂ ಕೂಡ ಒಂಥರ ಸಮಾಧಾನ ಅನಿಸುತ್ತೆ. ಒಳಗಡೆ ಕೂತ್ಕೊಂಡು ಏನು ಯೋಚನೆನೂ ಬರೋಲ್ಲ, ಎಲ್ಲ ಪಾಸಿಟಿವ್ ವೈಬ್ಸ್ ಬಂದಂಗೆ ಆಗುತ್ತೆ. ನಾನು ಏನಾದರೂ ಒಂದು ಕನ್ಫ್ಯೂಸ್ ಇರುತ್ತೆ ಅಥವಾ ಏನೋ ಒಂದು ಟೆನ್ಷನ್ ಇರುತ್ತೆ ಅಂದಾಗ ನಮ್ಮ ಹತ್ತಿರದಲ್ಲಿರುವಂಥ ದೇವಸ್ಥಾನ ಆಗಿರ್ಬೋದು, ನಾವು ನಮ್ಮ ಒಂದು ದೇವರು ಇರ್ಬೋದು, ಆ ಒಂದು ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಹೊತ್ತು ಮೌನವಾಗಿ ಕೂತ್ಕೊಂಡಾಗ ಸ್ವಲ್ಪ ಏನೋ ಒಂದು ಸಮಾಧಾನದ ರೀತಿ, ರಿಲೀಫ್ ಸಿಕ್ಕುವಂಥ ರೀತಿ ಆಗುತ್ತೆ. ಇನ್ನು ದೇವರಿಗೆ ಏನು ಅಡ್ಡೆ ಉತ್ಸವಕ್ಕೆ ಎಲ್ಲನೂ ಕೂಡ ರೆಡಿ ಮಾಡ್ತಾಯಿದ್ರು. ಪಕ್ಕದಲ್ಲಿ ಗಣಪ, ಹಾಗೆ ದೇವರ ಒಂದು ಚೌಡೇಶ್ವರಿ, ಅಕ್ಕಪಕ್ಕ ಒಂದು ಈಶ್ವರ ಆಗಿರ್ಬೋದು, ಗಣೇಶನಾಗಿರ್ಬೋದು. ಈಗ ಕಟ್ಟಿರುವಂಥ ದೇವಸ್ಥಾನ ಆ್ಯಕ್ಚುಲಿ ಇದು ರೀಸೆಂಟಾಗಿ ಓಪನ್ ಆಗಿರೋವಂಥದ್ದು. ತುಂಬಾ ಅದ್ಧೂರಿಯಾಗಿ ಆ್ಯಕ್ಚುಲಿ ಸೆಲೆಬ್ರೇಷನ್ ಕೂಡ, ಅಂದರೆ ದೇವಸ್ಥಾನ ಓಪನ್ ಕೂಡ ಮಾಡಿದರು. ದೇವಸ್ಥಾನದ ಓಪನ್ ಆದಮೇಲೆ ಚೌಡೇಶ್ವರಿ ದೇವಸ್ಥಾನದ ರಥಸಪ್ತಮಿ ಮಾಡ್ತಾ ಇರೋದು ಫಸ್ಟ್ ಟೈಮ್ ಇದು ಆ್ಯಕ್ಚುಲಿ. ಹಾಗಾಗಿ ತುಂಬಾ ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ಹೋದ ವರ್ಷ ಎಲ್ಲನೂ ಕೂಡ ಮಾಡಿರಲಿಲ್ಲ ರಥಸಪ್ತಮಿನ. ಒಂದು 2 ವರ್ಷ ಅಂದರೆ ಕಟ್ತಿದ್ರಲ್ವ, ಹೊಸದಾಗಿ ದೇವಸ್ಥಾನ ಕಟ್ತಾ ಇದ್ದಾಗ ರಥಸಪ್ತಮಿನ ಮಾಡಿರಲಿಲ್ಲ. ಸೊ ಈ ವರ್ಷ ಹೊಸ್ದಾಗಿ ಮಾಡಿರೋದ್ರಿಂದ ಸೊ ಹಾಗಾಗಿ ಒಂಥರ ಹೊಸ ಹೊಸ ವೈಬ್ಸ್ ಅಂತಲೇ ಹೇಳ್ಬೋದು. 2025 ಸ್ಟಾರ್ಟಿಂಗಲ್ಲೇ ನಮಗೆ ಒಂಥರ ರಥಸಪ್ತಮಿ ಒಂದು ಅದ್ಧೂರಿಯಾದಂತಹ ಒಂದು ಹಬ್ಬನ ಆಚರಿಸಿ ನೋಡು ಒಂಥರ ಖುಷಿ ಆಯಿತು. ಆ ದೇವಿನ ನೋಡೋದಿರ್ಬೋದು, ಆ ಅಲಂಕಾರ, ಆ ಒಂದು ಎಲ್ಲರೂ ಸೇರಿದಾಗ ಒಂಥರ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಬೆಳಗ್ಗೆ ಕೆಂಡೋತ್ಸವಕ್ಕೂ ಕೂಡ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾಯಿದ್ರು. ಇನ್ನು ದೇವಿನೂ ಕೂಡ ರೆಡಿ ಮಾಡ್ತಾಯಿದ್ರು. ಅಲ್ಲಿ ಪ್ರಸಾದ ತಗೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಅದಾದಮೇಲೆ ನಮಗೆ ಆ್ಯಸ್ ಯೂಶುವಲ್ ಎಲ್ರಿಗೂ ಕೂಡ ಊಟನೂ ಕೂಡ ರೆಡಿ ಮಾಡಿರ್ತಾರೆ. ಸೊ ಹಂಗೆ ಅಲ್ಲೇ ಊಟ ಎಲ್ಲನೂ ಕೂಡ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ದೇವ್ರ ಪ್ರಸಾದ ಅಂತ ಎಷ್ಟು ಏನು ಗೊತ್ತಾ, ಏನೇ ಇದ್ರೂ ಕೂಡ ದೇವ್ರ ಪ್ರಸಾದ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಉತ್ಸವಕ್ಕೆ ಎಲ್ಲನೂ ಕೂಡ ರೆಡಿ ಕೂಡ ಮಾಡ್ಕೋತಾಯಿದ್ರು. ದೇವಸ್ಥಾನ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿನ ಒಂದು ಡೆಕೋರೇಷನ್ ಇರ್ಬೋದು, ಎಷ್ಟು ತುಂಬಾ ಒಂಥರ ಲಕ್ಷಣವಾಗಿ ಕಾಣಿಸ್ತಾ ಇತ್ತು ದೇವಸ್ಥಾನ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಹೊಸ ದೇವಸ್ಥಾನ, ಹೊಸದಾಗಿ ಕಟ್ಟಿರೋ ಒಂದು ದೇವಸ್ಥಾನ ಅಲ್ವಾ, ತುಂಬಾ ಚೆನ್ನಾಗಿ ಡೆಕೋರೇಷನ್ಸ್ಗಳಿರ್ಬೋದು, ಆ ಗರುಡಗಂಬಕ್ಕೆ ಡೆಕೋರೇಷನ್ಸ್ ಇರ್ಬೋದು, ಎಲ್ಲವನ್ನು ಕೂಡ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ನಮ್ಮ ಚೌಡೇಶ್ವರಿ ದೇವಸ್ಥಾನದ ಒಂದು ರಥಸಪ್ತಮಿ ಒಂದು ಏನು ಒಂದು ಹಬ್ಬ ತುಂಬಾ ಚೆನ್ನಾಗಿ ಹೋಯಿತು. ಇನ್ನು ಊಟ ಎಲ್ಲನೂ ಕೂಡ ಚೆನ್ನಾಗಿ ಮಾಡಿದರು. ಅದ್ರ ಜೊತೆಗೆ ಈಗ ನಾಳೆ ಬಂದುಬಿಟ್ಟು ಕೆಂಡೋತ್ಸವ ಇತ್ತಲ್ವ, ಕೆಂಡೋತ್ಸವಕ್ಕೆ ಆಲ್ರೆಡಿ ಎಲ್ಲನೂ ಕೂಡ ರೆಡಿ ಮಾಡ್ತಾಯಿದ್ರು. ಏನೇನು ಪ್ರೋಸೆಸ್ಗಳಿರುತ್ತಲ್ವ, ಸೌದೆ ಥರದ ಇರ್ಬೋದು, ಪ್ರತಿಯೊಂದನ್ನು ಕೂಡ ರೆಡಿ ಮಾಡ್ತಾಯಿದ್ರು. ಇನ್ನು ನಾವು ಎಲ್ಲನೂ ಕೂಡ ಮುಗಿಸ್ಕೊಂಡು ಊಟಕ್ಕೆ ಅಂತ ಹೋಗೋಣ ಅಂತ ಬಿಟ್ಟು ಊಟಕ್ಕೆ ಅಂತ ಬಂದ್ವಿ. ಊಟ ಮಾಡೋಕ್ಕೆ ಅಂತ ಕೂತಿದ್ವಿ. ಇನ್ನು ಸಖತ್ತು ರಶ್ ಇತ್ತು. ಅದರಲ್ಲೂ ಕೂಡ ಫಸ್ಟ್ ಡೇ ಹೋಗ್ಬಿಟ್ವಿ ಅಂದರೆ ನನ್ನ ಮಗಳು ಮಲ್ಕೊಂಡ್ಬಿಡ್ತಾಳಲ್ವ ಬೇಗ, ಇನ್ನು ಅದಕ್ಕೆ ಫಸ್ಟ್ ಅತ್ತಾಗ ಊಟ ಮಾಡ್ಕೊಂಬಿಟ್ಟು ಮನೆಗೆ ಹೋಗೋಣ ಅಂತ ಉಂಟು ಅಂದ್ಕೊಂಡು ಊಟಕ್ಕೆ ಅಂತ ಹೋಗಿ ಊಟ ಮುಗಿಸ್ಕೊಂಡು ಅದಾದಮೇಲೆ ಮನೇಲಿ ಹೋದ್ವಿ. ಮನೆಗೆ ಹೋದ್ಮೇಲೆ ಆ್ಯಸ್ ಯೂಶುವಲ್ ನಾಳೆ ಬೆಳಿಗ್ಗೆ ಏನೆಲ್ಲ ಆಯಿತು ಅನ್ನೋದನ್ನು ಕೂಡ ನಾಳೆ ಬೆಳಿಗ್ಗೆಗೆ ಶೇರ್ ಮಾಡ್ಕೊತೀನಿ. ಇನ್ನು ನಾಳೆ ಬೆಳಿಗ್ಗೆ ಅಂತೂ ನೀಟಾಗಿ ರೆಡಿಯಾಗಿ ಬರೋಣ ಅಂತ ಬಿಟ್ಟು ಈ ರೀತಿ ರೆಡಿಯಾಗಿದ್ವಿ. ಇನ್ನೇನು ರಥಸಪ್ತಮಿಗೆ ಸ್ಯಾರಿ ಉಟ್ಕೊಂಡು ಸೂಪರಾಗಿ ರೆಡಿಯಾಗಿ ಹೋಗ್ಬೇಕಲ್ವ, ಅಂದರೆ ಎಲ್ಲರೂ ಕೂಡ ಚಂದದಿಂದ ರೆಡಿಯಾಗಿರ್ತಾರೆ. ಅಂದರೆ ನಮ್ಮ ಕೆಂಡೋತ್ಸವ ಆಗಿರ್ಬೋದು, ದೇವರ ಒಂದು ಮಡ್ಲಕ್ಕಿ ಅಂದರೆ ದೇವ್ರ ಕಳಸ ತರೋದಿರ್ಬೋದು, ಈ ಎಲ್ಲವನ್ನು ಕೂಡ ಸ್ಟಾರ್ಟ್ ಮಾಡಿದರು.
ನಾನು ಏನ್ ಗೊತ್ತಾ, ನಾನು ಹಾಕಿರ್ತಿರ್ಲಿಲ್ಲ.
ಆಲ್ರೆಡಿ ಬೆಳಿಗ್ಗೆನೇ ಸ್ಟಾರ್ಟ್ ಆಗಿತ್ತು.
ನೀನು ತಗೊಂಬಂದ್ರೆ ಅವಾಗ ನೆನಪು ಮಾಡ್ಕೊಂಡು ಓಲೆ ಎಲ್ಲ ಹಾಕಿದ್ದೆ.
ದೇವ್ರ ಕಳಸ ಅಂದರೆ ಒಂದು 5 ಗಂಟೆಗೇನೋ ಹೋಗ್ತಾರೆ ಅನ್ಸುತ್ತೆ.
ನಾನೇನು ಬೇಡ ಹಂಗೆ ಬರೋಣ ಅನ್ಕೊಂಡೆ.
ಹೊಳೆ ಹತ್ರ ಹೋಗಿ ಅಲ್ಲಿ ಎಲ್ಲನೂ ಕೂಡ ಏನೇನು ಆಚರಣೆಗಳಿತ್ತು ಎಲ್ಲನೂ ಕೂಡ ಮಾಡಿಕೊಂಡು ಅಲ್ಲಿ ದೇವಿನ ಒಂದು ಹುಡುಗಿ ಮೇಲೆ ಹೊತ್ಸ್ಕೊಂಡು ಕರ್ಕೊಂಬರ್ತಾರೆ.
ನಾನು ಅದಕ್ಕೆ ನಿಂಗೆ ನೆಕ್ಲೆಸ್ ಕೊಡೋಕೆ ಬಂದಿದ್ದು. ಏನಕ್ಕೆ? ನೀನೊಂದು ಹಾಕ್ಯಂಡ್ರೆ ನಾನೊಂದು ಹಾಕ್ಯಂಡ್ರೆ ಅನ್ಸೋದಕ್ಕೆ ಕೊಳ್ಚೆ.
ಸೊ ನಾವು ಆಲ್ರೆಡಿ ಸ್ವಲ್ಪ ಲೇಟ್ ಆಗಿತ್ತು, ಅಂದರೆ ನಮ್ಮ ಮಕ್ಕಳಿಗೆಲ್ಲ ಸ್ಕೂಲ್ ಇರ್ತಿತ್ತಲ್ವ, ಸ್ಕೂಲ್ಗೆಲ್ಲನೂ ಕಳಿಸ್ಬಿಟ್ಟು ನಾವು ಹೋಗೋ ಅಷ್ಟರಲ್ಲಿ ಸ್ವಲ್ಪ ಸಮಯ ಆಯಿತು ಅಂತಲೇ ಹೇಳ್ಬೋದು. ತಿಂಡಿ ಟೈಮಿಗೆ ಹೋದ್ವಿ. ಸೊ ತಿಂಡಿಗೆ ಅಂತ ಕೂತಿದ್ವಿ. ಇಲ್ಲಿ ಬೆಳಿಗ್ಗೆ ಬಂದ್ಬಿಟ್ಟು ಪಲಾವ್ ಮಾಡಿದರು.
ಪಲಾವ್ ತಿನ್ಕೊಂಡು ಈಗ ಬಂದ್ವಿ. ದೇವ್ರ ಕಳಸ ಅಲ್ಲಿ ಹೊಳೆಯಿಂದ ಸ್ಟಾರ್ಟ್ ಆಗಿಬಿಟ್ಟು ಆ ಒಂದು ದೇವಸ್ಥಾನಕ್ಕೆ ಬರೋವರೆಗೂ ಕೂಡ ಈ ರೀತಿ ಕಳಸನ ಪ್ರತಿ ಬೀದಿಯಲ್ಲೂ ಕೂಡ ದೇವ್ರ ಕಳಸ ಬರುತ್ತೆ. ಸೊ ಆ ಒಂದು ಚಿಕ್ಕ ಹುಡುಗಿ ಮೇಲೆ ಎಷ್ಟು ಚಂದ ಕಾಣಿಸ್ತಾ ಇದೆ ನೋಡಿ ಈ ದೇವಿ. ತುಂಬಾ ಚೆನ್ನಾಗಿ ಆ ಒಂದು ಕಳಸನ ಹೊತ್ಸ್ಕೊಂಡು ಕರ್ಕೊಂಬಂದಿದ್ರು. ಪ್ರತಿಯೊಬ್ಬರೂ ಕೂಡ ಮಡ್ಲಕ್ಕಿನ ಹಾಕಿಸ್ಕೊಬೇಕು. ಅಂದರೆ ಆ ದೇವರಿಗೆ ಪ್ರತಿ ಮನೆಯಲ್ಲೂ ಕೂಡ ಆರತಿನ ಬೆಳಗ್ಬಿಟ್ಟು ಅಕ್ಕಿ ಮತ್ತು ಹೂನ ದೇವರಿಗೆ ಮುಟ್ಸೋ ಮುಖಾಂತರ ಅಲ್ಲಿ ಮತ್ತು ಮಡ್ಲಕ್ಕಿ ಅಂತ ಬಿಟ್ಟು ಆ ದೇವರು ಇಂದ ಅಕ್ಕಿ ಬೀಳುತ್ತೆ. ಸೊ ಆ ದೇವರಿಂದ ಅಕ್ಕಿನೂ ಕೂಡ ಪ್ರತಿಯೊಬ್ಬರೂ ಸೆರಗುಡ್ಡಿ ಹಾಕಿಸ್ಕೋಬೇಕಂದ್ರೆ ಒಂದು ನಂಬಿಕೆ ಅನ್ನೋದಕ್ಕಿಂತ ನಿಜವಾಗ್ಲೂ ಕೂಡ ನಂಬಲೇಬೇಕು. ಯಾಕೆ ಅಂತ ಹೇಳ್ತೀನಿ ನೋಡಿ, ಪ್ರತಿಯೊಬ್ರಿಗೂ ಕೂಡ ಆ ದೇವರ ಆ ಅಕ್ಕಿನ ಹಾಕುವಾಗ ಪ್ರತಿಯೊಬ್ರಿಗೂ ಕೂಡ ಆ ಸೆರಗಲ್ಲಿ ಒಂದು ಹೂವು ಮತ್ತು ಅಕ್ಕಿ ಎರಡೂ ಸಮೇತ ಬೀಳುತ್ತೆ. ನಿಜವಾಗ್ಲೂ ಕೂಡ ನನಗೆ ಸತ್ಯ ಅಂತ ಅನಿಸುತ್ತೆ. ಇನ್ನು ನಾವು ಕೂಡ ಅಕ್ಕಿ ಎಲ್ಲನೂ ಕೂಡ ಹಾಕಿಸ್ಕೊಂಡು ದೇವ್ರ ಕಳಸದಿಂದ ಅಕ್ಕಿ ಎಲ್ಲ ಹಾಕಿಸ್ಕೊಂಡು ದೇವ್ರಿಗೆ ನಮಸ್ಕಾರ ಅಂದರೆ ಕಳಸಕ್ಕೆ ನಮಸ್ಕಾರ ಮಾಡಿಬಿಟ್ಟು ಇನ್ನು ದೇವಸ್ಥಾನದ ಕಡೆ ನಡೀತಾ ಇದ್ವಿ. ಸೊ ಇಲ್ಲಿ ಕಳಸ ದೇವಸ್ಥಾನದ ಹತ್ರ ಬರೋ ಅಷ್ಟರಲ್ಲಿ ತೇರು ಕೂಡ ರೆಡಿ ಮಾಡಿದರು. ಸೊ ತೇರು ಎಳೆಯೋದಕ್ಕೆ ದೇವರು ನನ್ನ ಒಂದು ತೇರಿನ ಮೇಲೆ ಕೂರಿಸಿದ್ರು. ಇನ್ನು ನಾವು ಕೂಡ ತೇರು ಎಳೆಯೋಣ ಬಂದಿದ್ದೀವಲ್ವ ಬೇಗ ಅಂತ ಅಂದ್ಕೊಂಡು ತೇರೆಲ್ಲ ಎಳೀತಿದ್ರಲ್ವ, ನಾವು ಕೂಡ ನಿಂತ್ಕೊಂಡಿದ್ವಿ ತೇರು ಎಳೆಯೋದಕ್ಕೆ ಅಂತೇಳಿ. ಫುಲ್ಲು ರಶ್ಶು, ಇಟ್ಕೊಳೋದಕ್ಕೆ ಜಾಗ ಇಲ್ಲ. ಹೆಂಗಾಗ್ಬಿಟ್ಟಿದೆ ಅಂದರೆ ನಾವು ಸೀರೆ ಬೇರೆ ಉಟ್ಕೊಂಡಿದ್ದೀವ, ಸೀರೆ ಉಟ್ಕೊಂಡು ಆ ತೇರು ಎಳೆಯೋದು ಆ ರಶ್ ಮಧ್ಯ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಿತ್ತು. ಬಟ್ ಪದೇ ಪದೇ ಸಿಕ್ಕೋದಿಲ್ವಲ್ವಾ. ಅಂದರೆ ನನಗೆ ಸುಮಾರು ಒಂದು 5 ವರ್ಷದ ಹಿಂದೆ ಅನಿಸುತ್ತೆ ಈ ರೀತಿ ತೇರೆಲ್ಲ ಎಳೆದಿದ್ದು. ಮತ್ತು ಇವಾಗಲೇ ಎಳೀತಾ ಇರೋದು ತೇರೆಲ್ಲನೂ ಕೂಡ. ಚೆನ್ನಾಗಿತ್ತು, ಒಂಥರ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ತೇರು ಉತ್ಸವನೆಲ್ಲನೂ ಕೂಡ ನೋಡಿದ್ದು ಮತ್ತು ತೇರು ಎಳೆದಿದ್ದು ಫಸ್ಟ್ ಟೈಮ್, ಅಂದರೆ ಫಸ್ಟ್ ಟೈಮ್ ಅಲ್ಲ ಸೆಕೆಂಡ್ ಟೈಮ್ ಎಳೀತಾ ಇದ್ದೀನಿ ತೇರು. ಆ್ಯಕ್ಚುಲಿ ಒಂದು 5 ವರ್ಷದ ಹಿಂದೆ ಒಂದು ಸಲ ಎಳೆದಿದ್ದು, ಅದಾದಮೇಲೆ ಇವಾಗಲೇ ಒಂದು ಅವಕಾಶ ಸಿಕ್ಕಿತ್ತಲ್ವ ಅಂತ ಹೇಳ್ಬಿಟ್ಟು ತೇರೆಲ್ಲ ಎಳೆದು ಒಂದು ಸ್ವಲ್ಪ ದೂರ ನಾನು ತೇರು ಎಳೆದೆ. ಆಮೇಲೆ ನಮ್ಮ ಅಕ್ಕ ಒಂದು ಸ್ವಲ್ಪ ದೂರ ವೀಡಿಯೋ ಇಟ್ಕೊಳೋದಕ್ಕೋಸ್ಕರ ಪಾಪ ಅವಳು ಕೂಡ ವೀಡಿಯೋ ಎಲ್ಲನೂ ಕೂಡ ಮಾಡಿಕೊಟ್ಲು. ನಮ್ಮ ಅಕ್ಕ ತುಂಬಾ ಸಪೋರ್ಟಿವ್ ಇರೋದ್ರಿಂದ ನನಗೆ ಸ್ವಲ್ಪ ವ್ಲಾಗು ವೀಡಿಯೋಸ್ಗಳು, ಶಾರ್ಟ್ಸ್ ವೀಡಿಯೋಸ್ಗಳು ಅದನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ, ಇದನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಅಕ್ಕನೂ ಕೂಡ ತುಂಬಾ ಸಪೋರ್ಟಿವ್ ಆಗಿ ವೀಡಿಯೋಸ್ಗಳೆಲ್ಲ ತಕ್ಕೊಡ್ತಾಳೆ. ಇನ್ನು ತೇರೆಲ್ಲನೂ ಕೂಡ ಸ್ವಲ್ಪ ದೂರ ಎಳೆದಾದ್ಮೇಲೆ ಚಕ್ರ ಬರೋದಕ್ಕೆ ಎಲ್ಲ ಸರಿಯಾಗಿ ಒಂದು ಕಡೆ ಇದು ಮಾಡ್ತಿದ್ರಲ್ವ, ಸೊ ಹಂಗಾಗಿ ಬೈತಾಯಿದ್ರು. ಫೈನಲಿ ನಾವು ಸ್ವಲ್ಪ ದೂರ ತೇರು ಎಳೆದ ಮೇಲೆ ಇನ್ನು ನಮ್ಮ ಅಕ್ಕನೂ ಸ್ವಲ್ಪ ತೇರು ಎಳೀಲಿ ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊತೀನಿ, ನೀನು ಸ್ವಲ್ಪ ದೂರ ತೇರು ಎಳಿ ಅಂತ ಹೇಳ್ಬಿಟ್ಟು ಅವಳನ್ನು ಕೂಡ ಕಳಿಸ್ದೆ. ನಾನು ಸ್ವಲ್ಪ ದೂರ ಅಷ್ಟೇ ತೇರು ಎಳೆದ್ಬಿಟ್ಟು ಈ ಕಡೆ ಬಂದೆ. ಚೆನ್ನಾಗಿತ್ತು, ಒಂಥರ ಗುಡ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನೀವು ಯಾರು ಈ ರೀತಿ ದೇವಸ್ಥಾನದಲ್ಲಿ ತೇರು ಎಳ್ದಿದ್ದೀರಾ ಅಂತೇಳಿ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಎಲ್ಲ ಲೇಡೀಸು ನೋಡಿ ಎಷ್ಟು ಚಂದ ಚಂದ ರೆಡಿಯಾಗಿದ್ದಾರೆ ಅಂತ ಹೇಳ್ಬಿಟ್ಟು ಒಂಥರ ಹಬ್ಬ ಆ ಥರ ಹರಿದಿನಗಳಿದ್ದಾಗ ಈ ರೀತಿ ಹೆಣ್ಮಕ್ಳು ಸ್ಯಾರಿ ನೋಡೋದು, ಮದುವೆಗಳಲ್ಲಾಗಿರ್ಬೋದು ಸ್ಯಾರಿ ಒಡವೆ ಅದನ್ನೆಲ್ಲ ನೋಡೋದೇ ಒಂಥರ ಇದು ಅನಿಸುತ್ತೆ. ಎಲ್ಲ ಹೆಣ್ಮಕ್ಳು ಕೂಡ ತುಂಬಾ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಇನ್ನು ನಮ್ಮ ಚೌಡೇಶ್ವರಿ ದೇವಿನೂ ಕೂಡ ತುಂಬಾ ಚಂದ ಅಲಂಕಾರ ಮಾಡಿದರು. ಇನ್ನು ದೇವಸ್ಥಾನದ ಬಾಗಿಲು ಕೂಡ ತೆಗ್ದಿರಲಿಲ್ಲ, ಅಂದರೆ ಕೆಂಡೋತ್ಸವ ನಡೆಯೋ ಸಮಯದಲ್ಲಿ ತೆಗಿತಾರೆ ಅಂತ ಅಂದ್ಕೊಂಡು ತೇರು ಎಳ್ದಿದ್ದಾದಮೇಲೆ ನಾವು ಸ್ವಲ್ಪ ದೇವಸ್ಥಾನದ ಒಳಗಡೆ ಬಂದ್ಬಿಡೋಣ. ತುಂಬಾ ಬಿಸಿಲಿತ್ತು, ಅಂದರೆ ತುಂಬ ಬಿಸಿಲಿತ್ತು. ಸೊ ಹಂಗಾಗಿ ಹೊರಗಡೆ ಎಷ್ಟೊತ್ತು ಅಂತ ನಿಲ್ಲೋದು, ಒಳಗಡೆ ಸ್ವಲ್ಪ ನೆರಳಾರು ಇರುತ್ತಲ್ವ, ಸ್ವಲ್ಪ ಹೊತ್ತು ಇಲ್ಲೇ ರಿಲ್ಯಾಕ್ಸ್ ಮಾಡಿಬಿಟ್ಟು ಬರೋಣ ಅಂತ ಅಂದ್ಕೊಂಡು ಒಳಗಡೆ ಹೋದ್ವಿ. ಇನ್ನು ಟ್ಯಾಟು ಬಗ್ಗೆ ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಫ್ರೆಂಡು ಮಾತಾಡ್ಕೋತಾ ಇದ್ರು. ಟ್ಯಾಟು ಸೇಮ್ ಟ್ಯಾಟು ಹಾಕ್ಸಿದ್ದಾರೆ ಇಬ್ಬರು ಕೂಡ. ಆ ಟ್ಯಾಟು ಬಗ್ಗೆನೂ ಕೂಡ ಮಾತನಾಡ್ತಾಯಿದ್ರು. ಹಾಗೆ ನಮ್ಮಕ್ಕ ಸ್ವಲ್ಪ ಫಸ್ಟ್ ಇದ್ದಿದ್ದಂಥ ಟ್ಯಾಟುಗೆ ಕವರಪ್ ಮಾಡಿ ಬೇರೆ ಟ್ಯಾಟೂನ ಹಾಕಿಸ್ಕೊಂಡಿದ್ಲು, ನವಿಲ್ಗರಿ ಟ್ಯಾಟೂನ ಹಾಕಿಸ್ಕೊಂಡಿದ್ಲು. ಫಸ್ಟ್ ಇದ್ದಿದ್ದು ನಮ್ಮ ಭಾವನ ಹೆಸರು ಹಾಕಿಸ್ಕೊಂಡಿದ್ಲು. ಅದು ಸ್ವಲ್ಪ ಹೆಸ್ರನ್ನ ಚೆನ್ನಾಗಿ ಬರ್ದಿರಲಿಲ್ಲ ಅವರು, ಟ್ಯಾಟೂ ಹಾಕ್ಸೋಂಥವ್ರು ಚೆನ್ನಾಗಿ ಬರ್ದಿರಲಿಲ್ಲ, ಮತ್ತು ಕಲ್ಲರು ಕೂಡ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ ಅಂತ ಹೇಳ್ಬಿಟ್ಟು ಅದು ಕವರಪ್ ಮಾಡಿ ಬೇರೆ ಒಂದು ಟ್ಯಾಟೂನ ಹಾಕ್ಸ್ಕೊಂಡಿದ್ದಾಳೆ. ಅದ್ರ ಬಗ್ಗೆನೂ ಕೂಡ ಮಾತನಾಡ್ತಾಯಿದ್ಲು. ಮತ್ತು ಇವಳು ಹಾಕ್ಸಿದ ಟ್ಯಾಟು ಅಂದರೆ ನಮ್ಮ ಫ್ರೆಂಡ್, ಅಂದರೆ ನಮ್ಮ ಅಕ್ಕನ ಫ್ರೆಂಡ್ ಅವಳು ಆ್ಯಕ್ಚುಲಿ ನಮ್ಮ ಬೀದಿಯಲ್ಲೇ ಇರ್ತಿದ್ದಿದ್ದು. ಸೊ ಅವರು ಟ್ಯಾಟೂ ಚೆನ್ನಾಗಿ ಬಂದಿತ್ತು, ಕಲ್ಲರಾಗಿ ಚೆನ್ನಾಗಿ ಬಂದಿತ್ತು. ನಾವು ಹಾಕ್ಸಿದ ಟ್ಯಾಟೂ ಅಷ್ಟು ಕಲರ್ ಇರಲಿಲ್ವಲ್ಲ, ಯಾಕೆ ಏನು ಅಂತೇಳ್ಬಿಟ್ಟು ಬರೀ ಟ್ಯಾಟೂ ಬಗ್ಗೆನೇ ಒಂದು ಹಾಫ್ ಆನ್ ಅವರ್ ಡಿಸ್ಕಸ್ ಮಾಡಿದ್ದಾಯಿತು. ಅಂದರೆ ಸ್ವಲ್ಪ ಟ್ಯಾಟೂ ಆ ಥರದ್ದೆಲ್ಲ ಭಾಳಷ್ಟು ಇಷ್ಟ ಆಗುತ್ತೆ ನನಗೆ, ನಮ್ಮ ಅಕ್ಕಂಗೆ ಇಷ್ಟ ಆಗುತ್ತೆ ಟ್ಯಾಟೂ ಹಾಕ್ಸೋದೆಲ್ಲನೂ ಕೂಡ. ಚಿಕ್ಕ ವಯಸ್ಸಲ್ಲೆಲ್ಲ ಇಷ್ಟ ಇರ್ತಿಲ್ಲ, ಬಟ್ ಇವಾಗ ಮದುವೆ ಆದಮೇಲೆ, ಮದುವೆ ಆಗಿ ಮಕ್ಕಳಾದಮೇಲೆ ಆಸೆ ಜಾಸ್ತಿ ಆಗಿದೆ ಟ್ಯಾಟೂ ಮೇಲೆ ಅಂತಲೇ ಹೇಳ್ಬೋದು. ಈಗ ಒಂದು ವರ್ಷದಿಂದ ಸ್ವಲ್ಪ ಟ್ಯಾಟೂ ಬಗ್ಗೆ ಹುಚ್ಚಿಡಿಸ್ಕೊಂಡಿದ್ದೀವಿ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಅಕ್ಕ ಇನ್ನು ಆ್ಯಸ್ ಯೂಶುವಲ್ ಎಲ್ಲರ ಒಂದು ರೆಡಿ ಆದಮೇಲೆ ಫೋಟೋ ತೆಗೆಸ್ಕೊಳೋದು ಕಾಮನ್ ಅಲ್ವಾ, ಎಲ್ಲ ಹುಡುಗಿರ್ದು ಅದೇ ಕತೆ. ಇನ್ನು ಫೋಟೋ ಎಲ್ಲ ತೆಗೆಸ್ಕೊಂಡು ಇನ್ನು ಹೊರಗಡೆ ಬಂದ್ವಿ. ಸ್ವಲ್ಪ ಕೆಂಡೋತ್ಸವ ಎಲ್ಲನೂ ಕೂಡ ನೀಟಾಗಿ ಕಾಣಿಸೋವಂಥ ಹತ್ರಕ್ಕೆ ಬಂದು ನಿಲ್ಲೋಣ, ಆವಾಗ ಟ್ಯಾಟು ಎಲ್ಲನೂ ಸಾರಿ ಇದು ಕೆಂಡ ತುಣಿಯೋದೆಲ್ಲನೂ ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡು ಇಲ್ಲಿ ಸ್ವಲ್ಪ ಬೇರೆ ಮನೆಗೆ ಒಂದು ಅಂದರೆ ಟೆರೆಸ್ ಮೇಲೆ ಬಂದ್ಬಿಟ್ಟು ನೋಡ್ತಾ ಇದ್ವಿ. ಇನ್ನು ಕಳಸ ಎಲ್ಲನೂ ಕೂಡ ಬರಬೇಕಲ್ವ, ದೇವಸ್ಥಾನದ ಹತ್ರ ಬಂದ್ಬಿಟ್ಟು ಕೆಂಡನ ತುಳಿಯುವಂಥದ್ದಲ್ವ. ಸೊ ಹಂಗಾಗಿ ಅಲ್ಲಿವರೆಗೂ ಕೂಡ ಹಂಗೆ ಸುಮ್ಮನೆ ವೀಡಿಯೋ ಮಾಡ್ಕೋತಾ ಇದ್ದೆ. ಮತ್ತು ಕಳ್ಸದ ಮುಂದೆ ಈ ರೀತಿ ವೀರ್ಗಾಸೆ ಎಲ್ಲನೂ ಕೂಡ ಮಾಡ್ತಾಯಿದ್ರಲ್ವ, ಅದನ್ನು ಕೂಡ ನೋಡ್ತಾ ಇದ್ದೆ. ಚೆನ್ನಾಗಿ ಮಾಡ್ತಾಯಿದ್ರು. ಕಾಯಿ ಹೊಡೆಯೋದಿರ್ಬೋದು, ಆ ವೀರ್ಗಾಸೆದು ಮಚ್ಚು ಮುಖಾಂತರ ಮಾಡ್ತಾ ಇರೋದಿರ್ಬೋದು, ಎಲ್ಲವೂ ಕೂಡ ಚೆನ್ನಾಗಿತ್ತು.
ಮಕ್ಕಳಿದ್ದಿದ್ರೆ ಇನ್ನೂ ಖುಷಿ ಆಗ್ತಿತ್ತು. ಈ ವಿಡಿಯೋನ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬಂದಿರ್ತೀವಿ. ಈ ಥರ ವೀರ್ಗಸೆ ಕುಣಿಯೋದಾಗಿರ್ಬೋದು, ಆ ಒಂದು ಇದನ್ನು ಮಾಡೋದೆಲ್ಲನೂ ಕೂಡ ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತೇಳಿ ವೀಡಿಯೋ ಮಾಡ್ಕೊಂಡು ಬಂದು ಮನೇಲಿ ತೋರಿಸ್ತಾ ಇರ್ತೀನಿ. ಇನ್ನು ಸಂಜೆನೂ ಕೂಡ ಇವರೆಲ್ಲ ವೀರ್ಗಾಸೆ ಮತ್ತು ಡೊಳ್ಳು ಕುಣಿತದವ್ರು ಇರ್ಬೋದು, ಎಲ್ಲರೂ ಕೂಡ ಇದ್ದರು. ಇನ್ನು ಡೊಳ್ಳು ಕುಣಿತದವ್ರೂ ಅಷ್ಟೇ, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಡ್ಯಾನ್ಸ್ ಇರ್ಬೋದು, ಚೆನ್ನಾಗಿ ಮಾಡಿದ್ರು. ಡೊಳ್ಳು ಕುಣಿತ ಮಾಡುವಾಗ ಮಕ್ಕಳು ಡ್ಯಾನ್ಸ್ ಇರ್ಬೋದು, ಆ ಎಂಜಾಯ್ಮೆಂಟ್ಸು ಎಲ್ಲನೂ ಕೂಡ ಚೆನ್ನಾಗಿರುತ್ತೆ. ಇನ್ನು ಒಂದು ರೌಂಡ್ ದೇವಸ್ಥಾನದ ಸುತ್ತ ತೇರನ್ನ ನೋಡಿ ಎಳ್ಕೊಂಬರ್ತಾ ಇದ್ದಾರೆ. ನಾವು ಸ್ವಲ್ಪ ದೂರ ಎಳೆದು ಕೊಟ್ವಿ ಅಷ್ಟೇ. ಇನ್ನು ಪೂರ್ತಿ ಜನ ಎಲ್ಲ ಸೇರಿಕೊಂಡು ತೇರನ್ನು ಕೂಡ ಎಳೆದು ನಿಲ್ಲಿಸಿದ್ರು ಒಂದು ಕಡೆ. ನಮಗೇನಾಯ್ತಂದರೆ ನಾವು ನಿಂತಿದ್ದ ಜಾಗಕ್ಕೇ ಬಂದ್ಬಿಟ್ಟು ತೇರನ್ನ ನಿಲ್ಲಿಸ್ಬಿಟ್ರು. ಅದು ಸ್ವಲ್ಪ ಮರೆಯಾದಂಗಾಯಿತು. ಬಟ್ ಎನಿವೆ ಇನ್ನೇನು ಮಾಡೋದು, ಸಿಕ್ಕಷ್ಟು ಜಾಗದಲ್ಲಿ ಸ್ವಲ್ಪ ಕ್ಲಿಯರಾಗಿ ನೋಡೋ ಅಂಥದ್ದು ಆಯ್ತಲ್ಲ ಅಂತ ಅಂದ್ಕೊಂಡು ನೋಡ್ತಾ ಇದ್ವಿ. ಇನ್ನು ನಮ್ಮ ಮನೆಯವರು ಕೂಡ ಅಲ್ಲಿ ವೈಟ್ ಆ್ಯಂಡ್ ವೈಟಲ್ಲಿ ಚಂದ ರೆಡಿಯಾಗಿ ಬಂದಿದ್ದರು. ಎಲ್ಲ ಒಂದು ಬಾಯ್ಸ್ಗಳು ಆಲ್ಮೋಸ್ಟು ವೈಟ್ ಡ್ರೆಸ್ಸು, ವೈಟ್ ಪಂಚೆ, ವೈಟ್ ಶರ್ಟು ಆ ರೀತಿ ಹಾಕ್ಕೊಂಡಿರ್ತಾರೆ. ಇನ್ನು ಲೇಡೀಸ್ ಎಲ್ಲ ರೇಷ್ಮೆ ಸೀರೆ ಹಾಕ್ಕೊಂಡು ತುಂಬಾ ಚೆನ್ನಾಗಿ ಟ್ರೆಡಿಷ್ನಲ್ ಆಗಿ ರೆಡಿ ಆಗ್ತಾರೆ ನೋಡಿ. ಇದೇ ರೀತಿ ಅಕ್ಕಿ ಹಾಕುವಂಥದ್ದು ದೇವಿ. ಪ್ರತಿ ಒಬ್ರಿಗೂ ಕೂಡ ಅಕ್ಕಿ ಮತ್ತು ಹೂವು ಬೀಳುತ್ತೆ. ಇದೇ ರೀತಿ ಹಾಕಿದ್ದು ಅಂದರೆ ನಾನು ಹಾಕಿಸ್ಕೊಂಡು ಹೋಗುವಾಗ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಅಂದರೆ ನಾನು ನಮ್ಮ ಅಕ್ಕ ಎಲ್ಲರೂ ಕೂಡ ವೀಡಿಯೋ ಮಾಡೋಕ್ಕೆ ಮೂರು ಜನನೂ ಅಕ್ಕಿ ಹಾಕಿಸ್ಕೊತಿರೋದ್ರಿಂದ ಮಾಡೋಕ್ಕಾಗಿರಲಿಲ್ಲ. ನೋಡೋಣ, ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಈ ರೀತಿ ಆ ಒಂದು ಕಳಸದಲ್ಲಿರುವಂಥ ಅಕ್ಕಿ ತಾಯಿಗೆ, ತಾಯಿ ಎಲ್ಲರಿಗೇನು ಒಂದು ಮಡ್ಲು ಹಿಡಿದವ್ರಿಗೆಲ್ಲನೂ ಅಕ್ಕಿ ಹಾಕುತ್ತೆ. ಅದರಲ್ಲಿ ಪ್ರತಿಯೊಬ್ರಿಗೂ ಕೂಡ ಹೂವು ಮತ್ತು ಒಂದು ಅಕ್ಕಿ ಎರಡು ಸಮೇತ ಬೀಳುತ್ತೆ ಇದೇ ರೀತಿ. ಅದು ನನಗೆ ತೋರ್ಸೋಕ್ಕಾಗಿರಲಿಲ್ಲ. ಸೊ ಫೈನಲಿ ನೋಡಿ ಈ ರೀತಿ ವೀಡಿಯೋನ ನಾನು ಇವಾಗ ಕ್ಯಾಪ್ಚರ್ ಮಾಡ್ಕೊಂಡಿರೋದಕ್ಕೆ ತೋರ್ಸೋಕ್ಕಾಯಿತು. ಅದೇ ಸತ್ಯ ಅಲ್ವಾ, ದೇವರಿದ್ದಾರೆ ಅಂತ ಅಂದೋರಿಗೆ ಇದ್ದೇ ಇರ್ತಾರೆ ಯಾವಾಗಲೂ ಕೂಡ. ದೇವರಿಲ್ಲ ಅಂತ ಅಂದೋರಿಗೆ ಯಾವತ್ತೂ ಇರೋದಿಲ್ಲ. ನಮಗೆ ಮಾತ್ರ ನಾವು ನೋಡಿರೋವಂಥ ಮಟ್ಟಿಗೆ, ನಾನು ನಂಬುವಂಥ ನಂಬಿಕೆ ಮುಖಾಂತರ ನನಗೆ ದೇವರಿದ್ದಾರೆ ಅಂತಲೇ ಅನಿಸುತ್ತೆ. ಸೊ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಮರೀದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಕೆಂಡ ಉತ್ಸವ, ಕೆಂಡ ಉತ್ಸವ ಮಾತ್ರ ತುಂಬಾ ಚೆನ್ನಾಗಿತ್ತು. ನನಗೆ ಸ್ವಲ್ಪ ಭಯನೇ ಅಪ್ಪ. ಕೆಲವರು ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳು ಕೂಡ, ಅಂದರೆ ನಮ್ಮ ಏಜವ್ರು ಇರ್ಬೋದು, ನಮಗಿಂತ ಸ್ವಲ್ಪ ಚಿಕ್ಕವ್ರು ಇರ್ಬೋದು, ಕೆಂಡ ತುಣಿತಾರೆ, ಅಷ್ಟು ಧೈರ್ಯವಾಗಿ ಕೆಂಡ ತುಣಿತಾರೆ. ನನಗೆ ಸ್ವಲ್ಪ ಭಯ, ನಾನು ಒಂದು ಸಲನೂ ಕೆಂಡ ತುಣಿದಿಲ್ಲ. ಅದಕ್ಕೋಸ್ಕರ ನಾವು ಕೆಂಡ ಏನು ತುಣಿಲಿಲ್ಲ. ಅಂದರೆ ಕೆಂಡ ತುಣಿಯೋದಕ್ಕೆ ಉಪವಾಸ ಇದ್ದು ಆ ಒಂದು ಏನೇನೆಲ್ಲ ಪ್ರೊಸೀಜರ್ ಇರುತ್ತೆ ಅದೆಲ್ಲ ಮಾಡಬೇಕಾಗತ್ತೆ. ಸುಮ್ಮನೆ ಏನೋ ಒಂದು ಕೆಂಡ ತುಣಿಬೇಕಲ್ಲ ಅಂತ ತುಣಿಯೋದಕ್ಕಿಂತ ಆ ಒಂದು ಉಪವಾಸ ಇದ್ದು ಸ್ನಾನ ಎಲ್ಲ ಮಾಡಿ ಏನು ಕುಡಿದೆ ತಿಂದೇನೆ ಮಾಡುವಂತಹ ಒಂದು ಆಚರಣೆಗಳಿಗೆ ಜಾಸ್ತಿ ಒಂಥರ ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತಾರೆ. ನಾನು ಅದು ಕೆಂಡ ತುಳಿಯೋದೆಲ್ಲ ಮಾಡಿಲ್ಲ, ನನಗೆ ಉಪವಾಸ ಅದು ಇದು ಸ್ವಲ್ಪ ಕಷ್ಟ ಅನಿಸುತ್ತೆ. ಹಾಗಾಗಿ ಈಗ ಆಲ್ಮೋಸ್ಟ್ 1:30 12:30 ಅನಿಸುತ್ತೆ, 12:30 12:45 ಆಗಿತ್ತು ಅನಿಸುತ್ತೆ. ಆ ಟೈಮಲ್ಲಿ ಫುಲ್ಲು ಬಿಸಿಲಿತ್ತು. ಫುಲ್ ಬಿಸಿಲು, ಎಷ್ಟು ಬಿಸಿಲಿತ್ತು ಅಂದರೆ ಅಷ್ಟು ಬಿಸಿಲಿತ್ತು ಮೊದಲು. ಬಟ್ ಈ ಕೆಂಡ ತುಣಿಯೋ ಟೈಮಲ್ಲಿ ಸ್ವಲ್ಪ ಏನು ಗೊತ್ತಾ, ಒಂಥರ ಮೋಡ ಕವಿದ ವಾತಾವರಣ ಸ್ಟಾರ್ಟ್ ಆಗಿಬಿಡ್ತು. ಅದೇ ದೇವರು ಒಂದು ಸತ್ಯ ಅಂತ ಹೇಳ್ತೀನಿ, ಮೋಡ ಕವಿದ ವಾತಾವರಣ ಥರ ಆಯಿತು. ಅದಾದಮೇಲೆ ಎಲ್ಲರೂ ಕೂಡ ದೇವರು ಅಡ್ಡೆ ಇರ್ಬೋದು, ಮತ್ತು ಏನು ಕಳಸ ಒರೆಸ್ಕೊಂಬಂದಿದ್ರಲ್ವ ದೇವಿ ಪಾಪು ಇರ್ಬೋದು, ಮತ್ತು ವೀರಭದ್ರ ಇದು ಮಾಡಿದ್ದಿರ್ಬೋದು, ಮತ್ತು ಇಷ್ಟು ಜನನೂ ಕೂಡ ಕೆಂಡ ತುಣಿಯೋದಕ್ಕೆ ಅಂತ ಹೇಳ್ಬಿಟ್ಟು ದೇವರ ಕೆಂಡೋತ್ಸವಕ್ಕೆ ಪಾಲ್ಗೊಂಡಿದ್ದಂಥದ್ದು. ಎಷ್ಟು ಜನ ಬಂದಿದ್ದಾರೆ ನೋಡಿ, ಅಷ್ಟು ಜನನೂ ಕೂಡ ಕೆಂಡ ತುಣಿಯೋದಕ್ಕೆ ನಾನು ಮೇಲೂ ನಾನು ಮೇಲೂ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ರು. ಬಟ್ ಈ ಮಧ್ಯದಲ್ಲಿ ಏನಾದ್ರೂ ಕೂಡ ನೂಕಾಟದಲ್ಲಿ ಕೆಂಡದ ಮೇಲೆ ಬಿದ್ದುಬಿಟ್ರೆ ಅನ್ನೋದು ಕೂಡ ಭಯ ಜಾಸ್ತಿ ಆಗ್ತಿತ್ತು. ನನಗಂತೂ ನೋಡುವಾಗಲೇ ಫುಲ್ ಭಯ ಭಯ ಅಂತ ಅನ್ನಿಸ್ತಿತ್ತು. ಇನ್ನೇನು ಕೆಂಡ ತುಣಿಯೋದಿನ್ನೆಲ್ಲಿ, ಅದು ನೋಡೋದಕ್ಕೇ ಭಯ ಪಟ್ಟು ಹೋಗ್ಬಿಡ್ತೀನಿ. ಹಂಗಾಗಿ ನಾನೆಲ್ಲ ಏನು ಕೆಂಡ ಎಲ್ಲ ತುಣಿಯೋಕೆ ಹೋಗಲಿಲ್ಲ. ಫೈನಲಿ ಕೆಂಡೋತ್ಸವ ಎಲ್ಲನೂ ಕೂಡ ಕೆಂಡ ಎಲ್ಲ ತುಣಿದು ವೆಯ್ಟ್ ಮಾಡ್ತಾಯಿದ್ರು. ಅಂದರೆ ಸಮಯ ಮತ್ತು ಆ ಕೆಂಡಕ್ಕೆ ಬಲಿ ಕೊಡೋದಿರ್ಬೋದು, ಅದೆಲ್ಲನೂ ಕೂಡ ಮಾಡಿದ ಮೇಲೆ ಎಲ್ಲರೂ ಕೂಡ ಕೆಂಡ ತುಣಿದ್ರು. ಇನ್ನು ಸಂಜೆ ಬಂದ್ಬಿಟ್ಟು ದೇವ್ರ ಉತ್ಸವ ಎಲ್ಲ ಇತ್ತು. ಸೊ ಸಂಜೆ ಉತ್ಸವಕ್ಕೆ ಬಂದಿದ್ವಿ. ದೇವ್ರು ನೋಡಿ ಮಧ್ಯಾಹ್ನ ನನಗೆ ತೋರ್ಸೋದಕ್ಕಾಗಲಿಲ್ಲ, ಅಷ್ಟು ರಶ್ ಇತ್ತು ದೇವ್ರ ದರ್ಶನಕ್ಕೆ ಬಂದಾಗ. ಕೆಂಡ ತುಣಿದಾದ್ಮೇಲೆ ದೇವರ ಒಂದು ಮಹಾಮಂಗಳಾರತಿ ಏನಿತ್ತು ಅದು ಮುಗಿಸೋದು ಟೈಮ್ ಆಗೋಗಿತ್ತು. ಅಂದರೆ ಜಾಸ್ತಿ ರಶ್ ಇತ್ತಲ್ವ, ಮಧ್ಯಾಹ್ನ ನನಗೆ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಸಂಜೆ ಬಂದಮೇಲೆ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬಿಟ್ಟು ವೀಡಿಯೋ ಮಾಡ್ಕೊತಾ ಇದ್ದೀನಿ. ದೇವ್ರು ಎಷ್ಟು ಚೆಂದಾಗಿ ಕಾಣಿಸ್ತಾ ಇತ್ತು ನೋಡಿ, ಅಷ್ಟು ಮುದ್ದಾಗಿ ಕಾಣಿಸ್ತಾ ಇತ್ತು ನಮ್ಮ ಚೌಡೇಶ್ವರಿ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮ್ಮ ಮಧ್ಯಾಹ್ನ ಇನ್ನೇನು ಕೆಂಡೋತ್ಸವ ಎಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ಉತ್ಸವಕ್ಕೆ ಅಂತ ಬಿಟ್ಟು ಸಂಜೆ ಬಂದ್ವಿ. ಉತ್ಸವಕ್ಕೆ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿದ್ರು, ಒಂದು 6 o'clock ಹಂಗೆ ಬಂದ್ವಿ. ಸೊ ಎಲ್ಲ ರೆಡಿ ಮಾಡಿದರು, ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಪಟಾಕಿ ಸಿಡಿಸೋದು ಎಲ್ಲನೂ ಕೂಡ ಸ್ಟಾರ್ಟ್ ಆಗ್ತಾಯಿತ್ತು. ಈ ಪಟಾಕಿ ಹೊಡೆಯೋ ಟೈಮಿಗೆ ಹೋಗ್ಬಿಟ್ಟಿದ್ವಿ. ನಮಗೆ ಫುಲ್ ಭಯ, ಮದ್ದು ಅದು ಎಂಥದಪ್ಪ ಗುಂಡು ಎಲ್ಲ ಹೊಡಿತಾ ಇದ್ರಲ್ವ, ನಮಗೆ ಸ್ವಲ್ಪ ಭಯ ಅಂತ ಅನ್ನಿಸ್ತಿತ್ತು. ಮಕ್ಕಳು ಕೂಡ ಹೆದರುತ್ತಾನೆ ಇರಲಿಲ್ಲ, ನಮಗೆ ಸ್ವಲ್ಪ ಭಯ ಅನ್ನಿಸ್ತಿತ್ತು. ಇನ್ನು ಈ ವರ್ಷ ಆ್ಯಕ್ಚುಲಿ ಇನ್ನೂ ಈ ವರ್ಷಕ್ಕಿಂತ ಹೋದ ವರ್ಷ ಎಲ್ಲನೂ ಕೂಡ ಇನ್ನೂ ಡ್ಯಾನ್ಸರ್ಸ್ ಆಗಿರ್ಬೋದು ಎಲ್ಲನೂ ಕೂಡ ಇನ್ನೂ ತುಂಬ ಚೆನ್ನಾಗಿ ಕರೆಸಿದ್ರು. ಬಟ್ ಈ ವರ್ಷ ಸ್ವಲ್ಪ ಡೊಳ್ಳು ಕುಣಿತದವರು, ವೀರಗಾಸೆ ಅಷ್ಟೇ ಮಾತ್ರ ಕರೆಸಿದ್ರು. ಬಟ್ ಎನಿವೇ ಚೆನ್ನಾಗಿತ್ತು, ಚೆನ್ನಾಗಿ ಎಲ್ಲವನ್ನು ಕೂಡ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಉತ್ಸವ ಆಗಿರ್ಬೋದು, ಆ ಒಂದು ಕೆಂಡೋತ್ಸವ ಆಗಿರ್ಬೋದು, ಎಲ್ಲನೂ ಕೂಡ ತುಂಬಾ ಅಚ್ಚುಕಟ್ಟಾಗಿ ನಡೆಯಿತು. ಇನ್ನು ಪಟಾಕಿ ಎಲ್ಲನೂ ಕೂಡ ಹೊಡೆದಿದ್ದಾದಮೇಲೆ ಕೆಂಡೋತ್ಸವ, ಸಾರಿ ನಮ್ಮ ದೇವಿಯ ರಥೋತ್ಸವ ಸ್ಟಾರ್ಟ್ ಆಯಿತು. ಉತ್ಸವಕ್ಕೆ ನೋಡಿ ಎಲ್ಲನೂ ಕೂಡ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡಿದ್ರು ಆಲ್ಮೋಸ್ಟು. ಸೊ ಉತ್ಸವ ನಡೆದ ಮೇಲೆ ಉತ್ಸವನ ಸ್ವಲ್ಪ ಹೊತ್ತು ನೋಡಿಕೊಂಡು ನಾವು ಅದಾದಮೇಲೆ ಊಟ ಎಲ್ಲ ರೆಡಿ ಮಾಡಿದ್ರಲ್ವ, ಸೊ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ನಾನು ಉತ್ಸವಕ್ಕೆಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ರಲ್ವ, ಈ ರೀತಿ ಡೊಳ್ಳು ಕುಣಿತದವರು ಕೂಡ ನೀಟಾಗಿ ರೆಡಿಯಾಗಿದ್ದರು. ನಾವಿದೆಲ್ಲ ಸ್ವಲ್ಪ ಹೊತ್ತು ನೋಡಿಕೊಂಡು ಊಟ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇದಾಗಿತ್ತು ಸ್ನೇಹಿತರೆ ನಮ್ಮ ಒಂದು ದಿನದ ಒಂದು ವ್ಲಾಗ್ ಅಂತಲೇ ಹೇಳ್ಬೋದು. ಚೌಡೇಶ್ವರಿ ದಿನದ, ಚೌಡೇಶ್ವರಿಯ ಒಂದು ರಥೋತ್ಸವದ ಒಂದು ಡೇ ಇದಾಗಿತ್ತು. ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಸ್ಗಳು, ವ್ಲಾಗ್ಸ್ ಬೇಕಾ ಅಥವಾ ಇನ್ನೂ ಬೇರೆ ಬೇರೆ ಕಂಟೆಂಟ್ಸ್ಗಳು, ಯಾವ ರೀತಿ ಕಂಟೆಂಟ್ಗಳಿಗೆ ನೀವು ಇಷ್ಟಪಡ್ತೀರಾ ಅನ್ನೋದನ್ನು ಮರೀದೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, bye guys, love you.